ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ಬೆಳಗ್ಗಿನ ಶುಭೋದಯ. ಇವತ್ತು ಮಂಗಳವಾರದ ಪೂಜೆ ರಾಯರಿಗೆ. ಒಬ್ಬರು ಅಕ್ಕ ಕೇಳಿದರು, ಅಕ್ಕ ಇನ್ನೊಂದು ಸಾರಿ ಹೂ ಪ್ರಸಾದ ಕೇಳಿ ಅಕ್ಕ, ಅವ್ರ ಕಷ್ಟನೆಲ್ಲ ಹೇಳ್ಕೊಂಡಿದ್ರು, ಅವ್ರ ಹೆಸರು ಹೇಳಲ್ಲ ನಾನು. ಆಯಿತು ಅಕ್ಕ ಕೇಳ್ತೀನಿ ಅಂತ ಅವ್ರು ನಿನ್ನೆನೇ ಮೆಸೇಜ್ ಹಾಕಿದ್ರು ನನಗೆ. ಆಯಿತು ಅಕ್ಕ ಕೇಳ್ತೀನಿ, ರಾಯರ ಹತ್ರ ಕೇಳ್ತೀನಿ, ಖಂಡಿತ ಹೂ ಪ್ರಸಾದ ಕೇಳ್ತೀನಿ ನಿಮ್ಮನ್ನು, ನಿಮ್ಮ ಬಗ್ಗೆ ಕುರಿತು, ನಿಮ್ಮ ಯಜಮಾನ್ರ ಬಗ್ಗೆ ಕುರಿತು ನಾನು ರಾಯರ ಹತ್ರ ಹೂ ಪ್ರಸಾದ ಕೇಳೇ ಕೇಳ್ತೀನಿ ಅಕ್ಕ, ರಾಯರು ನಿಮಗೆ ಖಂಡಿತ ಆಶೀರ್ವಾದ ಮಾಡ್ತಾರೆ ಅಂತ ನಾನು ಭರವಸೆ ಕೊಟ್ಟಿದ್ದೆ ಅಕ್ಕಗೆ. ರಾಯರು ಖಂಡಿತ ಅದೇ ರೀತಿ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದ ನೀಡಿದರು ಅವರಿಗೆ. ಅಕ್ಕ ಎಷ್ಟು ಕುಗ್ಗೋಗಿದ್ರು ಅಂದರೆ ಜೀವನನೇ ಬೇಡ, ಸಾಕಾಗ್ಬಿಟ್ಟಿದೆ ಅಕ್ಕ ಅನ್ನೋಷ್ಟ್ರ ಮಟ್ಟಿಗೆ ಅವರು ಅಕ್ಕ ಕುಗ್ಗೋಗಿದ್ರು. ಆದರೆ ನಮ್ಮ ರಾಯರು ಜೀವನ ಇದೆ, ತುಂಬ ಜೀವನ ಇದೆ, ನಾನು ಅವ್ರನ್ನ ಸರಿ ಮಾಡ್ತೀನಿ, ಅವರ ಗಂಡನ ಆರೋಗ್ಯ ಸಮಸ್ಯೆನ ನಾನು ಸರಿ ಮಾಡ್ತೀನಿ, ಖಂಡಿತ ಅವ್ರ ಜೊತೆಗೆ ನಾನು ನಿಲ್ತೀನಿ, ನನ್ನ ಆಶೀರ್ವಾದ ಸದಾ ಅವರಿಗಿರುತ್ತೆ ಮಗಳೇ ಅಂತ ರಾಯರು ತುಂಬ ಆಶೀರ್ವಾದ, ತುಂಬ ಚೆನ್ನಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದರು. ಖಂಡಿತ ರಾಯರಿದ್ದಾರೆ, ರಾಯರು ಇರೋದು ಸತ್ಯ, ರಾಯರು ಇರೋದು ಸತ್ಯ. ಎಷ್ಟು ಸತ್ಯ ಅಂದರೆ ಅಕ್ಕ ತುಂಬ ಕಡೆ ಕೇಳಿದಾರಂತೆ, ಕೇಳಿಸಿದಾರಂತೆ, ಮಾಡದೇ ಇರೋ ಪೂಜೆ ಇಲ್ವಂತೆ, ಹೋಗದೆ ಇರೋ ಗುಡಿ ಇಲ್ವಂತೆ, ಎಲ್ಲನೂ ತೋರಿಸಿದಾರಂತೆ. ಆಲ್ ಓವರ್ ಕರ್ನಾಟಕ ಎಲ್ಲನೂ ತಿರುಗಾಡಿದಾರಂತೆ ಅವರು ಅವ್ರ ಗಂಡನ ಆರೋಗ್ಯ ಸಮಸ್ಯೆ ಸಲುವಾಗಿ. ಒಂದು ಸಾರಿ ಕೇಳಿದ್ದೆ ಅಕ್ಕ ಹೂ ಪ್ರಸಾದ ಆಯಿತು ಅಂತ ಹೇಳಿದ್ದೆ, ಅದು ಅವ್ರಿಗೆ ಸಮಾಧಾನ ಆಗಿರಲಿಲ್ವಂತೆ. ಇನ್ನೊಂದು ಸಾರಿ ಕೇಳಿ ಅಕ್ಕ, ನನ್ನ ಸಲುವಾಗಿ ಕೇಳಿ, ನನ್ನ ಇದ್ರ ಬಗ್ಗೆನೇ, ನನ್ನ ಯಜಮಾನ್ರನ್ನ ಆರೋಗ್ಯ ಸಮಸ್ಯೆ ಬಗ್ಗೆನೇ ನೀವು ಹೂ ಪ್ರಸಾದ ಕೇಳಬೇಕು, ನನಗೆ ತುಂಬ ಕನ್ಫ್ಯೂಷನ್ಸ್ ಇದೆ, ಯಾರೂ ನನಗೆ ಕ್ಲಿಯಾರಿಟಿ ಕೊಡ್ತಿಲ್ಲ, ದಯವಿಟ್ಟು ಕೇಳಿ ಅಕ್ಕ ಅಂತ ತುಂಬ ಹೇಳಿದರು ಅಕ್ಕ. ಆಮೇಲೆ ಅವ್ರ ಕಷ್ಟನೂ ಎಲ್ಲ ಹೇಳ್ಕೊಂಡ್ರು. ನನಗೂ ಒಂಥರ ಅನ್ನಿಸ್ತು, ಆಯಿತು ಕೇಳೋಣ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ರಾಯರ ಹತ್ರ ಹೂ ಪ್ರಸಾದ ಕೇಳೋಣ ಅಂತ ಪೂಜೆ ಎಲ್ಲ ಮಾಡಿಕೊಂಡು ಕೂತೆ ರಾಯರ ಹತ್ರ. ರಾಯರು ಇವತ್ತು ನನ್ನ ಹತ್ರ ಹೂ ಪ್ರಶ್ನೆ ಕೇಳಬೇಕು, ರಾಯರು ನನ್ನ ಹತ್ರ ಸೇವೆ ಮಾಡಿಸ್ಕೋಬೇಕು ಅಂತ ನಿನ್ನೆನೇ ಬರೆದ್ಬಿಟ್ಟಿದ್ರು ಅಂತ ಅನಿಸುತ್ತೆ. ಯಾಕಂದರೆ ನಾನು ಇವತ್ತು ಪೂಜೆ ಮಾಡಬೇಕು ಅಂತಲೇ ಅಂದ್ಕೊಂಡಿರಲಿಲ್ಲ. ಇವತ್ತು ನಾನು ಪೂಜೆ ಮಾಡೋದೇನೂ ಇಲ್ಲ, ಇವತ್ತು ಮಂಗಳವಾರ ಅಲ್ವಾ, ನಮ್ಮ ಮನೆ ದೇವ್ರ ವಾರ, ಮನೆ ದೇವ್ರ ಪೂಜೆ ಮಾಡಿದರೆ ಆಯಿತು ಅಂತ ಅಂದ್ಕೊಂಡಿದ್ದೆ. ಆದರೆ ಹೂವು ಎಲ್ಲ ಏರಿಸ್ತಿದ್ದೆ ರಾಯರಿಗೆ, ಆದರೆ ಹೂವಿನ ಪ್ರಶ್ನೆ ಕೇಳಬೇಕು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ರಾಯರ ಇಚ್ಛೆನೇ ಬೇರೆ ಇತ್ತು ಅನಿಸುತ್ತೆ. ಓ, ಈ ಥರ ಒಬ್ರಿಗಿದೆ, ನೀನು ಹೂ ಪ್ರಸಾದ ಕೇಳಬೇಕು ನನ್ನ ಹತ್ರ, ನನ್ನ ಆಶೀರ್ವಾದ ನಿನ್ನ ಮುಖಾಂತರ ಅವ್ರಿಗೆ ತಲುಪಬೇಕು, ನಾನು ಇದ್ದೀನಿ ಅಂತ ಭರವಸೆ ನಿನ್ನ ಮುಖಾಂತರ ಅವ್ರಿಗೆ ಸೇರಬೇಕು ಅನ್ನೋದಿತ್ತು ಏನೋ ಗೊತ್ತಿಲ್ಲ. ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದ ನೀಡಿದರು ಅಕ್ಕಗೆ. ರಾಯರ ಭರವಸೆ ನೀಡಿದರು ಅವರಿಗೆ, ನಾನು ಇದ್ದೀನಿ ಮಗಳೇ, ಯೋಚನೆ ಮಾಡೋಂಥದ್ದು ಏನೂ ಇಲ್ಲ, ಅವ್ರಿಗೆ ಬಂದಿರೋ ಸಮಸ್ಯೆನ ನಾನು ಖಂಡಿತವಾಗ್ಲೂ ಸರಿ ಮಾಡಿಕೊಡ್ತೀನಿ ಅಂತ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದ ನೀಡಿದರು. ಅವರು ರಾಯರ ಹತ್ರ ಕೇಳ್ಕೊಂಡಿದ್ದಾರಂತೆ. ರಾಯರ ಹತ್ರ ಪೂಜೆ ಸೇವೆ ಸಂಕಲ್ಪ ಎಲ್ಲನೂ ಮಾಡ್ತಿದ್ದಾರಂತೆ. ಆದ್ರೂ ಅಕ್ಕ ನನಗೆ ಆಗ್ತಿಲ್ಲ, ನೀವು ಕೇಳಿ ಅದು ನನ್ನ ಬಿಟ್ಟು ಇನ್ನೊಬ್ಬರ ಹತ್ರ ಬೇರೆಯವ್ರ ಹತ್ರ ಎಲ್ಲನೂ ಕೇಳಿದ್ರಂತೆ. ಅವರೆಲ್ಲ ಇಲ್ಲ ಹೂ ಪ್ರಸಾದ ಆಗ್ತಿಲ್ಲ ಅಂತ ಹೇಳಿದ್ರಂತೆ. ಅಕ್ಕ ಫಸ್ಟ್ನೇ ಸಾರಿ ಹೇಳಿದಾಗೂ ನಾನು ಹೇಳಿದ್ದೆ, ಅಕ್ಕ ಹೂ ಪ್ರಸಾದ ಆಗಿದೆ ನಿಮಗೆ, ನಿಧಾನ ಆಗುತ್ತೆ, ಪರವಾಗಿಲ್ಲ, ಹುಷಾರಾಗ್ತಾರೆ ಅಂತ. ಆದರೆ ಅಕ್ಕಗೆ ಅದು ಸಮಾಧಾನ ನೀಡಿರಲಿಲ್ವಂತೆ. ಅದಕ್ಕೆ ನಿನ್ನೆ ನನಗೆ ಮೆಸೇಜ್ ಮಾಡಿದರು, ಅಕ್ಕ ಇನ್ನೊಂದು ಸಾರಿ ಕೇಳಿ ನನಗೆ ಪ್ಲೀಸ್, ಕ್ಲ್ಯಾರಿಟಿ ಬೇಕು ನನಗೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಕ್ಕ ಪ್ಲೀಸ್ ಅಂತ ಹೇಳಿದರು. ಇಲ್ಲ ಅಕ್ಕ ಖಂಡಿತ ಕೇಳ್ತೀನಿ ಅಂತಂದು ಇವತ್ತು ಬೆಳಗ್ಗೆ ಕೇಳೋಣ ಅಂತೆಲ್ಲ ಪೂಜೆ ಎಲ್ಲ ಮಾಡಾದಮೇಲೆ ರಾಯರ ಹತ್ರ ಹೂ ಪ್ರಸಾದ ಇಟ್ಟೆ. ನೋಡಿ ರಾಯರೇ, ಅವರು ಖಂಡಿತವಾಗ್ಲೂ ಹುಷಾರಾಗ್ತಾರೆ, ಅವ್ರ ಜೊತೆಗೆ ನಾನಿದ್ದೀನಿ, ಸತ್ಯವಾಗ್ಲೂ ನಾನಿದ್ದೀನಿ, ಅವ್ರ ಜೊತೆಗೆ ನಾನಿದ್ದೀನಿ, ಅವ್ರಿಗೆ ಬಂದಿರೋ ಕಾರ್ಯನ ಸಂಪೂರ್ಣವಾಗಿ ವಾಸಿ ಮಾಡ್ತೀನಿ, ಅವ್ರ ಜೊತೆಲೇ ನಾನು ಇರ್ತೀನಿ ಅನ್ನೋದಾದರೆ ಬಲಗಡೆ ಹೂವು ನೀಡಿ. ಇಲ್ಲ ಮಗಳೇ ಆಗಲ್ಲ, ಅವರ ಪೂಜೆ ನೇಮ ನಿತ್ಯ ಎಷ್ಟು ಮಾಡಿದ್ರೂ ಅವ್ರು ಇರೋವರೆಗೂ ಹಾಗೇ ಇರ್ತಾರೆ. ಯಾವ ಪೂಜೆ ನೇಮ ನಿತ್ಯ ಮಾಡಿದರೂ ಏನು ಫಲ ಇಲ್ಲ, ಎಲ್ಲಿ ತಿರ್ಗಾಡಿ ಬಂದರೂ ಏನೂ ಫಲ ಇಲ್ಲ ಅನ್ನೋದಾದರೆ ಎಡಗಡೆ ನೀಡಿ ಅಂತ ರಾಯರ ಹತ್ರ ಎರಡು ಹೂವಿನ ಪ್ರಶ್ನೆ ಸಂಕಲ್ಪ ಮಾಡ್ಕೊಂಡು ಹೂ ಪ್ರಶ್ನೆ ಇಟ್ಟೆ. ಆದರೆ ನಮ್ಮ ರಾಯರು ತುಂಬ ನಿಧಾನವಾಗಿ ಕೊಟ್ಟರು ಪರವಾಗಿಲ್ಲ, ಅವ್ರು ಬಂದಿರೋ ಕಾಯಿಲೆನ ನಾನು ಸಂಪೂರ್ಣವಾಗಿ ವಾಸಿ ಮಾಡಿಕೊಡ್ತೀನಿ, ಖಂಡಿತವಾಗ್ಲೂ ನಾನಿದ್ದೀನಿ, ನನ್ನ ಆಶೀರ್ವಾದ ಅವರಿಗಿದೆ ಅಂತ ಬಲಭಾಗನೇ ಹೂ ಪ್ರಸಾದ ನೀಡಿದರು ನನಗೆ ರಾಯರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ವಿಡಿಯೋನ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ ರಾಯರು ಎಷ್ಟು ಚೆನ್ನಾಗಿ ಹೂ ಪ್ರಸಾದ ನೀಡಿದರು ಅಂತ. ತುಂಬ ನಿಧಾನ ಆಗುತ್ತೆ, ಆದರೆ ಪರವಾಗಿಲ್ಲ ಅಕ್ಕ, ರಾಯರು ತುಂಬ ಚೆನ್ನಾಗಿ ಹೂ ಪ್ರಶ್ನೆ ಇಟ್ಟಿದ್ದಾಗ ನಿಮಗೆ ತುಂಬ ಹೂ ಪ್ರಸಾದ ನೀಡಿದ್ದಾರೆ. ನಿಧಾನ ಆಗುತ್ತೆ ಪರವಾಗಿಲ್ಲ, ತಾಳ್ಮೆ ಇರಲಿ. 7 ವರ್ಷಕ್ಕೂ ಆಮೇಲೆ ಈಗೂ ತುಂಬ ವ್ಯತ್ಯಾಸ ಇದೆ ಅಲ್ವಾ ಅಕ್ಕ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತಾರೆ ಅವರೂ, ಭರವಸೆ ನೀಡಿದ್ದಾರೆ ನಮ್ಮ ರಾಯರು. ಖಂಡಿತ ರಾಯರ ಆಶೀರ್ವಾದ, ರಾಯರ ಅನುಗ್ರಹ ನಿಮ್ಮ ಮೇಲೆ ಇದೆ, ನಿಮ್ಮ ಕುಟುಂಬದ ಮೇಲೂ ಇದೆ, ನಿಮ್ಮ ಮನೆಯವ್ರ ಮೇಲೂ ಇದೆ. ನೀವು ಚೆನ್ನಾಗಿರ್ತೀರ, ನಿಮ್ಮ ಮನೆಯವರು ಚೆನ್ನಾಗಾಗ್ತಾರೆ. ಅವ್ರಿಗೆ ಬಂದಿರೋ ಆರೋಗ್ಯ ಸಮಸ್ಯೆನ ಸಂಪೂರ್ಣವಾಗಿ ರಾಯರು ಗುಣಮುಖ ಮಾಡೇ ಮಾಡ್ತಾರೆ. ಯಾಕಂದರೆ ನಮ್ಮ ರಾಯರು ಇರೋದು ಸತ್ಯ. ನಮ್ಮ ರಾಯರು ಎಷ್ಟು ಇರೋದು ಸತ್ಯ ಅಂದರೆ ನಾವೆಷ್ಟು ಹೇಳಿದ್ರೂ ಸಾಲದು, ಅಷ್ಟು ಸತ್ಯ ನಮ್ಮ ರಾಯರು ಇರೋದು. ರಾಯರ ಪವಾಡನೇ ನಡೆಸಬೇಕು ಅಕ್ಕ, ಸಾಕಾಗ್ಬಿಟ್ಟಿದೆ ಅಂತ ಹೇಳಿದ್ರಲ್ಲ ರಾಯರು ಖಂಡಿತ ಪವಾಡ ನಡೆಸೇ ನಡೆಸ್ತಾರೆ ಅಕ್ಕ. ನೀವು ರಾಯರನ್ನ ನಂಬಿ ಆಯಿತಾ. ನಂಬಿದ್ದೀನಿ ಅಕ್ಕ, ನಾನು ನಮ್ಮ ರಾಯರನ್ನ ನಂಬಿದ್ದೀನಿ, ನಾನು ಪೂಜೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರಲ್ಲ, ಖಂಡಿತ ರಾಯರ ಪೂಜೆ ಫಲ ನಿಮಗೆ ಸಿಕ್ಕೇ ಸಿಕ್ಕೇ ಸಿಗುತ್ತೆ ಅಕ್ಕ, ಯೋಚನೆ ಮಾಡಬೇಡಿ. ತಡ ಆದರೂ ಪರವಾಗಿಲ್ಲ, ನಿಮಗೆ ಸಿಕ್ಕೇ ಸಿಗುತ್ತೆ. ರಾಯರ ಸೇವೆ ಕಂಟಿನ್ಯೂ ಮಾಡ್ಕೋತಾ ಬನ್ನಿ. ಅದೆಂಥ ಕಷ್ಟ ಬಂದ್ರೂ ಮನಸ್ಸಿಲ್ಲ ಅಂದ್ರೂ ಪೂಜೆ ಮಾಡ್ಕೊಂಡು ಬನ್ನಿ ನೀವು. ರಾಯರ ಅನುಗ್ರಹ ನಿಮಗೆ ನಿಮ್ಮ ಮನೇಲಿ ಸಿಗುತ್ತೆ. ನಿಮಗೆ ಆ ದೃಶ್ಯ ಕಣ್ ತುಂಬ್ಕೊಳ್ಳೋಕ್ಕೆ ಸಾಲಲ್ಲ, ಅಷ್ಟು ಚೆನ್ನಾಗಿ ನಮ್ಮ ರಾಯರು ಹೂ ಪ್ರಸಾದ ನೀಡ್ತಾರೆ.
ರಾಯರು ಹೇಳ್ದಾಗೆ ರಾಯರು ನಾನಿದ್ದೀನಿ ಮಗಳೇ, ಯೋಚನೆ ಮಾಡೋಂಥದ್ದು ಏನೂ ಇಲ್ಲ, ನಾನು ಇರೋದು ಸತ್ಯ, ಖಂಡಿತವಾಗ್ಲೂ ನಾನಿದ್ದೀನಿ, ಅವ್ರಿಗೆ ಬಂದಿರೋ ಕಾಯಿಲೆನ ನಾನು ವಾಸಿ ಮಾಡಿಕೊಡ್ತೀನಿ, ನಾನಿರೋದು ಸತ್ಯ, ನನ್ನ ಆಶೀರ್ವಾದ, ನನ್ನ ಅನುಗ್ರಹ ಎಲ್ಲನೂ ಅವ್ರ ಮೇಲಿದೆ, ಅವ್ರ ಮೇಲಿದೆ, ಅವರಿಗೆ ನಂಬು ಅಂತ ಹೇಳು ಅಂತ ನನ್ನ ಮುಖಾಂತರ ಹೇಳಿಸಿದ್ರೇನೋ ಅನ್ನಿಸ್ತು ನನಗೆ ಇವತ್ತು. ಯಾಕಂದರೆ ಅಕ್ಕ ತುಂಬ ನೂರಾರು ಕಡೆ ಕೇಳಿಸಿದಾರಂತೆ, ಯಾರೂ ಏನೂ ರೆಸ್ಪಾನ್ಸ್ ಮಾಡಿರಲಿಲ್ವಂತೆ. ಆದರೆ ಇವ್ರ ವಿಷಯದಲ್ಲಿ ನನಗೆ ಯಾಕೆ ಇಷ್ಟು ಇಂಟ್ರೆಸ್ಟ್ ಬಂತು ಸತ್ಯವಾಗ್ಲೂ ಗೊತ್ತಿಲ್ಲ. ಆದರೆ ಇವತ್ತು ರಾಯರ ಪೂಜೆ ಮಾಡಿ ರಾಯರಿಗೆ ಹೂ ಪ್ರಶ್ನೆ ಇಟ್ಟಾಗ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದ ನೀಡಿದರು. ನಿಧಾನ ಆದರೂ ಪರವಾಗಿಲ್ಲ ರಾಯರೇ, ಅವ್ರಿಗೆ ಬಂದಿರೋ ಸಮಸ್ಯೆನ ನಿರ್ವಹಣೆ ಮಾಡಬೇಕು ನೀವು, ಅವ್ರ ಜೊತೆ ಸದಾ ನೀವು ನಿಲ್ಲಬೇಕು, ನೀವು ಅವ್ರ ಕುಟುಂಬದ ಜೊತೆ ನೀವು ಇರಬೇಕು ಅಂತ ನಾನು ರಾಯರ ಹತ್ರ ಕೇಳಿಕೊಂಡೆ. ರಾಯರು ನಾನು ಕೇಳ್ಕೊಂಡ ಹಾಗೇ ರಾಯರು ನಮ್ಮ ಆಸೆನ ಈಡೇರಿಸಿದ್ರು ನಮ್ಮ ರಾಯರು. ಯಾಕಂದರೆ ನಾವು ಭಕ್ತರು ಮಕ್ಕಳು, ನಾವು ಏನು ಕೇಳ್ತೀವೋ ತಂದೆ ನಮ್ಮಪ್ಪ ಅದನ್ನೇ ನಮಗೆ ಅವರು ಕೊಡೋದು. ಅದನ್ನೇ ಹೂ ಪ್ರಸಾದ ನೀಡಿದರು ನನಗೆ, ಬಲಭಾಗಕ್ಕೆ ಹೂ ಪ್ರಸಾದ ನೀಡಿದರು. ಹೇಳಿದ್ನಲ್ವ, ರಾಯರು ಇರೋದು ಸತ್ಯ, ರಾಯರು ಇರೋದು ಮಾತ್ರ 100ಕ್ಕೆ 100 ಸತ್ಯ. ನಂಬಿದರೆ ನಮ್ಮ ಜೀವನ ಪಾವನ. ಅಕ್ಕಂಗೆ ಆಶೀರ್ವಾದನೆ ಮಾಡಿದರು ಬಲಗಡೆ, ತುಂಬ ಅಂದರೆ ತುಂಬ ಖುಷಿ ಆಯಿತು. ದಯವಿಟ್ಟು ರಾಯರ ಆಶೀರ್ವಾದ, ರಾಯರ ಅನುಗ್ರಹ, ರಾಯರು ಇದ್ದಾರೆ, ಅವ್ರ ಮನೆಯಲ್ಲೂ ಸದಾ ನೆಲೆಸಲಿ, ಅವ್ರ ಕುಟುಂಬದ ಜೊತೆಗೂ ಸದಾ ನೆಲೆಸಲಿ, ಅವ್ರ ಕುಟುಂಬನೂ ಚೆನ್ನಾಗಾಗಲಿ, ಅವ್ರ ದಾಂಪತ್ಯನೂ ಚೆನ್ನಾಗಾಗಲಿ, ಅವ್ರ ಯಜಮಾನ್ರ ಆರೋಗ್ಯನೂ ಸುಧಾರಿಸಲಿ ಅನ್ನೋದೇ ನನ್ನ ಆಸೆ. ಸಂಪೂರ್ಣವಾಗಿ ಗುಣಮುಖ ಮಾಡಿಕೊಡ್ತೀನಿ ಮಗಳೇ, ನಾನಿದ್ದೀನಿ ಅಂತ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದ ನೀಡಿದರು. ತುಂಬ ಖುಷಿ ಆಯಿತು. ಅಕ್ಕಗೆ ಹೇಳಿದಾಗ ಅವರು ತುಂಬ ಖುಷಿಪಟ್ಟರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please subscribe my YouTube channel.